Hi friends, welcome back to my YouTube channel. ಇವತ್ತಿನ ವಿಡಿಯೋ ಲಿಂಗಗಳು. ಲಿಂಗಗಳಲ್ಲಿ ಮೂರು ವಿಧ: ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಓಕೆ, ಲಿಂಗಗಳು ಎಂದರೇನು? ಒಂದು ನಾಮ ಪ್ರಕೃತಿಯನ್ನು ಲಿಂಗ ಎನ್ನುವರು. ನೋಡಿ, ಒಂದು ನಾಮ ಪ್ರಕೃತಿಯನ್ನು ಲಿಂಗ ಎನ್ನುವರು. ಲಿಂಗಗಳಲ್ಲಿ ಮೂರು ಪ್ರಕಾರಗಳಿವೆ. ಲಿಂಗಗಳಲ್ಲಿ ಮೂರು ಪ್ರಕಾರಗಳಿವೆ. ಒಂದು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಓಕೆ, ವಿವರಣೆ ಸಮೇತ ನೋಡೋಣ. ಒಂದು ಪುಲ್ಲಿಂಗ. ಯಾವ ಶಬ್ದ ಪ್ರಯೋಗ ಮಾಡಿದಾಗ ಗಂಡಸು ಎಂಬ ಅರ್ಥವು ಅಥವಾ ಭಾವನೆ ಬಂದರೆ ಅದು ಪುಲ್ಲಿಂಗ ಎನ್ನುವುದು. ನೋಡಿ, ಪುಲ್ಲಿಂಗ ಎಂದರೆ ಯಾವ ಶಬ್ದವು ಪ್ರಯೋಗ ಮಾಡಿದಾಗ ಗಂಡಸು ಎಂಬ ಅರ್ಥವು ಅಥವಾ ಭಾವನೆ ಬಂದರೆ ಅದು ಪುಲ್ಲಿಂಗ ಎನ್ನುವುದು. ಉದಾಹರಣೆ: ಮುದಕ, ಗಂಡಸು, ಚಿಕ್ಕಪ್ಪ, ಅರಸ, ರಾಮ ಮುಂತಾದವುಗಳು. ಸ್ತ್ರೀಲಿಂಗ. ನಮ್ಮ ಭಾವನೆಗೆ ಹೆಂಗಸು ಎಂಬ ಅರ್ಥ ಅದು ಸ್ತ್ರೀಲಿಂಗ ಎನಿಸುವುದು. ನೋಡಿ, ನಮ್ಮ ಭಾವನೆಗೆ ಹೆಂಗಸು ಎಂಬ ಅರ್ಥ ಅದು ಸ್ತ್ರೀಲಿಂಗ ಎನಿಸುವುದು. ಉದಾಹರಣೆ: ಮುದಕಿ, ಚಿಕ್ಕಮ್ಮ, ರಾಣಿ, ದೊಡ್ಡಮ್ಮ ಮುಂತಾದವುಗಳು. ನಪುಂಸಕಲಿಂಗ. ಯಾವ ಶಬ್ದವನ್ನು ಪ್ರಯೋಗ ಮಾಡಿದಾಗ ಹೆಂಗಸು ಗಂಡಸು ಎರಡೂ ಅಲ್ಲದ ಅರ್ಥ ಮನಸ್ಸಿಗೆ ಬಂದರೆ ಅದು ನಪುಂಸಕಲಿಂಗ ಎನಿಸಿಕೊಳ್ಳುವುದು. ಯಾವ ಶಬ್ದವನ್ನು ಪ್ರಯೋಗ ಮಾಡಿದಾಗ ಹೆಂಗಸು ಗಂಡಸು ಎರಡೂ ಅಲ್ಲದ ಅರ್ಥ ಮನಸ್ಸಿಗೆ ಬಂದರೆ ಅದು ನಪುಂಸಕಲಿಂಗ ಎನ್ನುವರು. ಉದಾಹರಣೆ: ಕೋಳಿ, ನಾಯಿ, ತೋಟ, ನವಿಲು, ಮನೆ, ನೆಲ, ಗೆದ್ದೆ ಮುಂತಾದವುಗಳು. ಮತ್ತೊಮ್ಮೆ ನೋಡಿ, ಲಿಂಗಗಳು. ಒಂದು ನಾಮ ಪ್ರಕೃತಿಯನ್ನು ಲಿಂಗ ಎನ್ನುವರು. ಲಿಂಗಗಳಲ್ಲಿ ಮೂರು ಪ್ರಕಾರಗಳಿವೆ: ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಪುಲ್ಲಿಂಗ. ಯಾವ ಶಬ್ದ ಪ್ರಯೋಗ ಮಾಡಿದಾಗ ಗಂಡಸು ಎಂಬ ಅರ್ಥವು ಅಥವಾ ಭಾವನೆ ಬಂದರೆ ಅದು ಪುಲ್ಲಿಂಗ ಎನ್ನುವರು. ಮುದುಕ ಗಂಡ, ಉದಾಹರಣೆ ಮುದುಕ, ಗಂಡಸು, ಚಿಕ್ಕಪ್ಪ, ಅರಸ, ರಾಮ ಮುಂತಾದವುಗಳು.
ಸ್ತ್ರೀಲಿಂಗ ನಮ್ಮ ಭಾವನೆಗೆ ಹೆಂಗಸು ಎಂಬ ಅರ್ಥ, ಅದು ಸ್ತ್ರೀಲಿಂಗ ಎನಿಸುವುದು. ಉದಾಹರಣೆ ಮುದಕಿ, ಚಿಕ್ಕಮ್ಮ, ರಾಣಿ, ದೊಡ್ಡಮ್ಮ ಮುಂತಾದವುಗಳು. ನಪುಂಸಕಲಿಂಗ ಯಾವ ಶಬ್ದವನ್ನು ಪ್ರಯೋಗ ಮಾಡಿದಾಗ ಹೆಂಗಸು ಗಂಡಸು ಎರಡೂ ಅಲ್ಲದ ಅರ್ಥ ಮನಸ್ಸಿಗೆ ಬಂದರೆ ಅದು ನಪುಂಸಕಲಿಂಗ ಎನ್ನುವರು. ನೋಡಿ, ನಪುಂಸಕಲಿಂಗ ಯಾವ ಶಬ್ದವನ್ನು ಪ್ರಯೋಗ ಮಾಡಿದಾಗ ಹೆಂಗಸು ಗಂಡಸು ಎರಡೂ ಅಲ್ಲದ ಅರ್ಥ ಮನಸ್ಸಿಗೆ ಬಂದರೆ ಅದು ನಪುಂಸಕಲಿಂಗ ಎನಿಸಿಕೊಳ್ಳುವುದು. ಉದಾಹರಣೆ ಕೋಳಿ, ನಾಯಿ, ತೋಟ, ನವಿಲು, ಮನೆ, ನೆಲ, ಗೆದ್ದ ಮುಂತಾದವುಗಳು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಲಿಂಗಗಳಲ್ಲಿ ಮೂರು ವಿಧಗಳಿವೆ: ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಇವೆರಡನ್ನೂ ವಿವರಣೆ ಕೊಡ್ತಾ ಹೋಗ್ತಾ ಇದ್ದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಎಲ್ಲ ವ್ಯೂವರ್ಸ್ಗೂ thank you so much.